ಬೆಂಗಳೂರು ಬಿಟ್ರೆ ಮತ್ತೆ ಕೆ ಜಿ ಎಫ್ ಅಲ್ಲೇ ಒಂದ್ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಕ್ಕುವಂತ ವಾತಾವರಣನ ಸೃಷ್ಟಿ ಮಾಡುವಂತದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ಈ ಪಂಚಾಯತಿಗೆ ಟಿ ಗೊಲ್ಲಹಳ್ಳಿಯಲ್ಲಿ ನತ್ತ ಬಾರ್ಲಿ ಊರಲ್ಲಿ ಇವತ್ತು ಇನಾಗ್ರೇಟ್ ಮಾಡಿದೀವಿ. ಈ ಊರಿಗೆ ಬಂದಿದ್ದೆ, ಈ ಜನಗಳು ತುಂಬಾ ಅಭಿಮಾನದಿಂದ ಗೌರವದಿಂದ ನನ್ನ ಜೊತೆ ನಡ್ಕೊಂಡಿದ್ದಾರೆ. ಆದ್ರೆ ಒಂದು ಅವರಿಗೆ ಕೊರಗಿತ್ತು, ಏನೋ ಒಂದ್ ಎರಡ್ ಮೂರು ನಾವು ಪದೇ ಪದೇ ಸಮಸ್ಯೆಗಳಿದ್ದಾಗ ಹೇಳ್ಕೊಂಡಿದ್ವಿ, ಅದನ್ನ ನಡ್ಕೊಂಡಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಅವತ್ ಮಾತು ಕೊಟ್ಟಿದ್ದೆ, ಈ ಚುನಾವಣೆಯಲ್ಲಿ ನನ್ನ ಕೈ ಹಿಡೀರಿ, ಆಶೀರ್ವಾದ ಮಾಡಿ, ನಾನು ಮತ್ತೆ ಬರುವಾಗ ಬರೀ ಕೈಯಲ್ಲಿ ಬರಲ್ಲ, ನಿಮ್ ಊರಲ್ಲಿ ಏನೋ ಒಂದ್ ಸಮಸ್ಯೆನ ಬಗೆಹರಿಸೇ ನಾನು ಕಾಲಿಡ್ತೀನಿ ಅಂತ ಅಂದ್ಬಿಟ್ಟು ಮಾತು ಕೊಟ್ಟೆ. ನಾನು ಹಬ್ಬದ ದಿನ ಆಚೆ ಹೋಗಿದ್ದೆ. ಗ್ರಾಮೀಣ ಭಾಗದಲ್ಲಿ ಕುಡಿಯೋ ನೀರಿನ ಅಭಾವನ ಎದುರಿಸ್ತಾ ಇರುವಂತ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಈ ಕಳೆದ ಐದು ವರ್ಷಗಳಲ್ಲಿ ನಾನು ಸತತವಾಗಿ ಒಂದು ಪ್ರಯತ್ನ ಮಾಡ್ತಾ ಇದ್ದೆ, ಶಾಶ್ವತವಾಗಿರುವಂತ ಕುಡಿಯೋ ನೀರಿನ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಬಹಳ ಪ್ರಯತ್ನ ಮಾಡಿದೆ. ಕಳೆದ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂದ್ರೆ ಎಲ್ಲೆಲ್ಲಿ ನೀರಿನ ವ್ಯವಸ್ಥೆ ಇದ್ದು ಕುಡಿಯೋ ನೀರಿನ ಅಭಾವ ಇರುವಂತ ಸಂದರ್ಭದಲ್ಲಿ ನಾನು ಆ ಜಾಗದಲ್ಲಿ ಕುಡಿಯೋ ನೀರಿನ ಘಟಕಗಳನ್ನ ತರಬೇಕು ಅಂತ ಬಹಳ ಪರಿಶ್ರಮ ಪಟ್ಟೆ. ಹಿಂದೆ ಸರ್ಕಾರದಲ್ಲಿ ಐದು ವರ್ಷಗಳು ಸತತವಾಗಿ ನಾನು ಪ್ರಯತ್ನ ಮಾಡಿದೆ, ಆದ್ರೆ ಫಲಕಾರಿ ಆಗ್ಲಿಲ್ಲ. ಆದ್ರೆ ಈ ಸತಿ ನಾವು ನಮ್ಮ ಸರ್ಕಾರ ಬಂದಾದ್ಮೇಲೆ ನನ್ನ ಮೊದಲನೇ ಕಾರ್ಯಕ್ರಮ ಆದ್ಯತೆ ಕೂಡ ಏನಾಗಿದೆ ಅಂದ್ರೆ, ಪ್ರತಿ ಹಳ್ಳಿಯಲ್ಲೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀನಿ. ನೀರ್ ಕೊಟ್ಟೇ ಕೊಡ್ತಾರೆ, ಪಂಚಾಯತಿಯಿಂದ ನೀರ್ ಕೊಡ್ತಾರೆ, ನೀರ್ ಸಿಗ್ಲಿಲ್ಲ ಅಂದ್ರೆ ರೈತರ ಹತ್ರ ತಗೊಂಡ್ ಕೊಡ್ತಾರೆ, ಟ್ಯಾಂಕರ್ ಮುಖಾಂತರ ತಗೊಂಡ್ಬರ್ತಾರೆ. ಆದ್ರೆ ನನ್ನ ಕ್ಷೇತ್ರದಲ್ಲಿ ಒಂದೇ ಒಂದು ಊರಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಇರಬಾರ್ದು ಅಂತ ದೂರದೃಷ್ಟಿಯಿಂದ ಪ್ರತಿಯೊಂದು ಜಾಗದಲ್ಲೂ ಕುಡಿಯೋ ನೀರಿನ ಘಟಕವನ್ನ ಹನ್ನೆರಡು ಲಕ್ಷದಲ್ಲಿ ಹನ್ನೆರಡು ಲಕ್ಷದಲ್ಲಿ ಇವಾಗ ಬಂದಿರುವಂತ ಅನುದಾನದಲ್ಲಿ ಅರವತ್ತೆರಡು ಹಳ್ಳಿಗಳಲ್ಲಿ ನಾವು ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತಾ ಇದ್ವಿ. ಒಂದು ಘಟಕಕ್ಕೆ ವೆಚ್ಚ ಎಷ್ಟಾಗುತ್ತೆ ಅಂದ್ರೆ ಮತ್ತೆ ಮೂರರಿಂದ ಐದು ವರ್ಷಗಳ ಕಾಲ ಯಾರು ಏಜೆನ್ಸಿ ನಾವು ಆ ಕುಡಿಯೋ ನೀರಿನ ಘಟಕವನ್ನ ಮಾಡ್ಸಿರ್ತೀವಿ ಅವರೇ ಐದು ವರ್ಷ ಮೇಂಟೈನ್ ಮಾಡ್ಬೇಕಾಗತ್ತೆ, ಏನೇ ಸಮಸ್ಯೆ ಬಂದ್ರು ಕೂಡ. ಆದ್ರೆ ಇಲ್ಲ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಪಂಚಾಯತಿಯವ್ರು ಮಾಡ್ಬೇಕಾಗತ್ತೆ. ಆ ರೀತಿ ಒಂದು ವ್ಯವಸ್ಥಿತವಾಗಿರುವಂತ ಆಲೋಚನೆ ಇಟ್ಕೊಂಡೆ ಮಾಡಿದೀವಿ. ಅದಾದ್ಮೇಲೆ ಇದೇ ಪಂಚಾಯತಿಗೆ ತೀಗೊಲ್ಲಹಳ್ಳಿ ಪಂಚಾಯತಿಗೆ ಐದು ಜಾಗದಲ್ಲಿ ಇದೇ ರೀತಿಯ ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತಾ ಇದೀವಿ. ಅದೇ ರೀತಿ ಮಿಕ್ಕ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಒಂದೊಂದು ಪಂಚಾಯತಿಗೆ ಮೂರರಿಂದ ಐದು ಮೂರರಿಂದ ಐದು ಊರುಗಳಲ್ಲಿ ಇದೇ ರೀತಿ ಕುಡಿಯೋ ನೀರಿನ ಘಟಕ ಈ ಪಂಚಾಯತಿಗೆ ಟಿ ಗೊಲ್ಲಹಳ್ಳಿಯಲ್ಲಿ ನತ್ತ ಬಾರ್ಲಿ ಊರಲ್ಲಿ ಇವತ್ತು ಇನಾಗ್ರೇಟ್ ಮಾಡಿದೀವಿ. ಈ ಊರಿಗೆ ಬಂದಿದ್ದೆ, ಈ ಜನಗಳು ತುಂಬಾ ಅಭಿಮಾನದಿಂದ ಗೌರವದಿಂದ ನನ್ನ ಜೊತೆ ನಡ್ಕೊಂಡಿದ್ದಾರೆ. ಆದ್ರೆ ಒಂದು ಅವರಿಗೆ ಕೊರಗಿತ್ತು, ಏನೋ ಒಂದ್ ಎರಡ್ ಮೂರು ನಾವು ಪದೇ ಪದೇ ಸಮಸ್ಯೆಗಳಿದ್ದಾಗ ಹೇಳ್ಕೊಂಡಿದ್ವಿ, ಅದನ್ನ ನಡ್ಕೊಂಡಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಅವತ್ ಮಾತು ಕೊಟ್ಟಿದ್ದೆ, ಈ ಚುನಾವಣೆಯಲ್ಲಿ ನನ್ನ ಕೈ ಹಿಡೀರಿ, ಆಶೀರ್ವಾದ ಮಾಡಿ, ನಾನು ಮತ್ತೆ ಬರುವಾಗ ಬರೀ ಕೈಯಲ್ಲಿ ಬರಲ್ಲ, ನಿಮ್ ಊರಲ್ಲಿ ಏನೋ ಒಂದ್ ಸಮಸ್ಯೆನ ಬಗೆಹರಿಸೇ ನಾನು ಕಾಲಿಡ್ತೀನಿ ಅಂತ ಅಂದ್ಬಿಟ್ಟು ಮಾತು ಕೊಟ್ಟೆ. ನಾನು ಹಬ್ಬದ ದಿನ ಆಚೆ ಹೋಗಿದ್ದೆ ಊರಲ್ಲಿ. ಅದೊಂದ್ ನನ್ ಮನ್ಸಲ್ಲಿ ಕೊರಿತಾ ಇತ್ತು, ಯಾವ ಊರಲ್ಲಿ ನಾನು ಏನೋ ಒಂದು ಮಾತು ಕೊಟ್ಟಿರ್ತೀನಿ, ಒಂದೋ ಎರಡೋ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ. ಖಂಡಿತವಾಗೂ ಬರೀ ಒಂದು ಊರಿನ ಸಮಸ್ಯೆ ಬಗೆಹರಿಸಕ್ಕೆ ನಾನು ಯೋಚನೆ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಕಾಲಿಟ್ಟಿಲ್ಲ. ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಓದಿರುವಂತ ವಿದ್ಯಾವಂತರಿಗೆ, ಯುವಕರಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ಒಂದು ಹತ್ತು ಹದಿನೈದು ವರ್ಷಗಳಿಂದ ಉದ್ಯೋಗನ ಕಳ್ಕೊಂಡು ಸಿಗದೆ ವಿದ್ಯಾವಂತ ಯುವಕರು ಪರದಾಡ್ತಾ ಇದ್ದಾರೆ, ಕೆಲಸಗಳು ಸಿಗದೆ ಅಂತ ಅವರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು, ಕೆ ಜಿ ಎಫ್ ನೆಲದಲ್ಲಿ ಉದ್ಯೋಗ ಕ್ರಾಂತಿಯನ್ನ ತರಬೇಕು ಅನ್ನುವಂಥ ಒಂದು ದೂರದೃಷ್ಟಿ ಇಟ್ಕೊಂಡು ನನ್ನೆಲ್ಲಾ ಪರಿಶ್ರಮನ ಮಾಡಿದ್ದೀನಿ. ಐದು ವರ್ಷಗಳ ಕಾಲ ಪರಿಶ್ರಮ ಮಾಡಿದೆ. ಆ ಪರಿಶ್ರಮ ಇವತ್ತು ಫಲದಾಯಕವಾಗಿದೆ. ಯಾವ ರೀತಿ ಫಲದಾಯಕವಾಗಿದೆ ಅಂತಂದ್ರೆ, ಹಿಂದೆ ನೆಹರು ಕಾಲದಲ್ಲಿ, ಕೆ ಸಿ ರೆಡ್ಡಿ ಅವ್ರ ಕಾಲದಲ್ಲಿ, ಎಂ ವಿ ಕೃಷ್ಣಪ್ಪ ಅವರು ಇದ್ದ ಕಾಲದಲ್ಲಿ ಜಾಗವನ್ನ ಕೊಟ್ಟಿರ್ತಾರೆ. ಮೈನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಪರ್ಯಾಯವಾಗಿ ಉದ್ಯೋಗ ಸಿಗ್ಲಿ ಅಂತ ಅಂದ್ಬಿಟ್ಟು ಅಂತ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಬೆಮೆಲ್ಗೆ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಮಾಡೋದಕ್ಕೋಸ್ಕರ ಒಂದ್ ಸಾವಿರದ ಎಂಟುನೂರ ಐವತ್ತು ಎಕರೆನ ನೈ ಐವತ್ತರಲ್ಲಿ ಕೊಟ್ಟಿರ್ತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತಾರರಲ್ಲಿ ಜಾಗ ಹಂತ ಹಂತವಾಗಿ ಕೊಟ್ಕೊಂಡು ಬರ್ತಾರೆ. ಆ ಜಾಗನ ಆ ಬೆಮೆಲ್ ಅವರು ಸರಿಯಾದ ರೀತಿ ಉಪಯೋಗ ಮಾಡಿಕೊಂಡು ಇಲ್ಲಿರುವಂತ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಿದೆ. ಒಂದು ಸಾವಿರ ಎಕರೆ ಜಾಗನ ಐವತ್ತರವತ್ತು ವರ್ಷಗಳ ಕಾಲ ಹಂಗೆ ಏನು ಉಪಯೋಗ ಮಾಡ್ಕೊಳ್ದೆ, ಉದ್ಯೋಗನೂ ಸೃಷ್ಟಿ ಮಾಡದೆ ಹುಡುಗ ಓದ್ಕೊಂಡಿರುವಂತ ವಿದ್ಯಾವಂತರಿಗೆ ಹಾಗೆ ಇಟ್ಕೊಂಡಿದ್ರು. ಅಂತ ಜಾಗನ ನನ್ಗೆ ಐದು ವರ್ಷ ನನ್ನ ಜನತೆ ನನ್ನನ್ನ ನಂಬಿ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಜಾಗನ ಗುರ್ತಿಸುವಂತ ಕೆಲಸ ಮಾಡಿದೀನಿ. ಗುರ್ತಿಸಿದ್ದೇ ಅಲ್ಲ, ಯಶಸ್ವಿಯಾಗಿ ನನ್ನ ಸರ್ಕಾರದಲ್ಲಿ ಆ ಜಾಗ ಎಲ್ಲಿದೆ ಅಂತ ಗುರ್ತಿಸಿ ಆ ಜಾಗನ ಮತ್ತೆ ಇಂಡಸ್ಟ್ರೀಸ್ ಆ ಜಾಗದಲ್ಲಿ ಬರೋ ಅಂತ ಜಾಗದಲ್ಲಿ ಬೆಂಗಳೂರು ಬಿಟ್ರೆ ಮತ್ತೆ ಕೆ ಜಿ ಎಫ್ ಅಲ್ಲೇ ಒಂದ್ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಕ್ಕುವಂತ ವಾತಾವರಣನ ಸೃಷ್ಟಿ ಮಾಡೋ ಅಂತದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ಪ್ರತಿ ಊರಲ್ಲೂ ಒಂದ್ ಕೆಲ್ಸನೋ ಎರಡ್ ಕೆಲ್ಸನೋ ಮಾಡೋ ಅಂತದ್ ಮಾಡೇ ಮಾಡ್ತೀನಿ. ಎಲ್ಲೋ ಒಂದ್ ಹತ್ರ ಲೈಟ್ ಹಾಕ್ತೀನಿ, ಕುಡಿಯೋ ನೀರ್ ಹಾಕ್ತೀನಿ, ರಸ್ತೆ ಹಾಕ್ತೀನಿ, ಏನೋ ಅವ್ರ ಬೇಡಿಕೆಗಳನ್ನ ಈಡೇರಿಸ್ಕೊಂಡ್ ಬರ್ತೀನಿ. ಆದ್ರೆ ಶಾಶ್ವತವಾಗಿರೋ ಕೆಲಸ ಏನಾದ್ರು ಮಾಡಿದೀನಿ ಅಂದ್ರೆ ಇಡೀ ಕೆ ಜಿ ಎಫ್ ಅಲ್ಲಿ ಬೆಂಗಳೂರು ಆದ್ಮೇಲೆ ಲಕ್ಷಾಂತರ ಮಂದಿಗೆ, ಸಾವಿರಾರು ಮಂದಿಗಲ್ಲ ಲಕ್ಷಾಂತರ ಮಂದಿಗೆ ಉದ್ಯೋಗ ಏನಾದ್ರೂ ಸೃಷ್ಟಿ ಆಗತ್ತೆ ಅಂತಂದ್ರೆ ಇಂಡಸ್ಟ್ರಿಯಲ್ ಹಬ್ಗೆ ಸಾವಿರ ಎಕರೆಯಲ್ಲಿ ಏಳ್ನೂರು ಎಕರೆ ಇಂಡಸ್ಟ್ರೀಸು, ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂತ ಒಂದು ಮುನ್ನೂರು ಎಕರೆ ಅಂದ್ರೆ ಇಲ್ಲಿ companies, software companies, I T I companies, manufacturing, production companies ಬಂದಾಗ ಅದಕ್ಕೆ ಪರ್ಯಾಯವಾಗಿ ಅಲ್ಲಿರುವಂತ ಕೆಲಸ ಮಾಡುವಂತ I T ಕಂಪ್ನಿಗೆ, ಸಾಫ್ಟ್ವೇರ್ ಕಂಪ್ನೀಸ್ಗೆ ಬಿಲ್ಡಿಂಗ್ಸ್ ಬೇಕಾಗತ್ತೆ, ಇನ್ಫ್ರಾಸ್ಟ್ರಕ್ಚರ್ ಬೇಕಾಗತ್ತೆ, ಮಾಲ್ಸ್ ಬೇಕಾಗತ್ತೆ, ಹೆಲ್ತ್ ಸಿಟಿ ಬೇಕಾಗತ್ತೆ. ಇಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಸಾವಿರ ಎಕರೆನ ನಾವು ರಿಸರ್ವ್ ಮಾಡಿದ್ದೇ ಅಲ್ಲದೆ ಎರಡು ವರ್ಷದಲ್ಲಿ ಕೆ ಡಿ ಬಿಗೆ ಹಸ್ತಾಂತರ ಮಾಡಿ ಹಂತ ಹಂತವಾಗಿ ಯಾವ್ಯಾವ ಇಂಡಸ್ಟ್ರೀಸ್ ಕೊಡ್ತಾರೋ ಅದನ್ನ ಗೌರ್ಮೆಂಟ್ ಗೌರ್ಮೆಂಟ್ ಹಂತದಲ್ಲಿ ಏನೇನು ಪರಿಶ್ರಮ ಇರುತ್ತೆ ಅದನ್ನ ಮಾಡ್ಕೊಂಡು ಎರಡೇ ವರ್ಷದಲ್ಲಿ ಎರಡೇ ವರ್ಷದಲ್ಲಿ ಈ ಸಾವಿರ ಎಕರೆ ಜಮೀನಲ್ಲಿ ಬಂದು ಇನ್ವೆಸ್ಟರ್ಸು ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ. ಸ್ವಂತ ದುಡ್ಡಿಂದ ಇನ್ವೆಸ್ಟ್ ಮಾಡಿ ಇಲ್ಲಿ ಉದ್ಯೋಗನ ಸೃಷ್ಟಿ ಮಾಡ್ತಾರೆ. ಬರೀ ಬೇರೆ ಸ್ಟೇಟ್ಸ್ ಇಂದ ಬರ್ತಾರೆ ಅಲ್ಲ, ನ್ಯಾಷನಲ್ ಕಂಪನೀಸ್ ಬರುತ್ತೆ, ಇಂಟರ್ನ್ಯಾಷನಲ್ ಕಂಪನೀಸ್ ಬರುತ್ತೆ. ಯಾಕಂದ್ರೆ Bengaluru to Chennai industrial corridor ಆಗಿದೆ, ಸಿಕ್ಸ್ ಲೈನ್ ಕಾರಿಡಾರ್ ಪ್ರಾಜೆಕ್ಟ್ ಆಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ, ಕಮ್ಮಸಂದ್ರ ಹತ್ರ ರೋಡ್ ಆಗ್ತಾ ಇರೋದು ನೋಡ್ತಾ ಇದ್ದೀರಾ, ಇನ್ನ ಮುಂದಕ್ಕೆ ನೋಡ್ತಾ ಇದ್ದೀರಾ, ರೋಡ್ ಆಗ್ತಾ ಇದೆ. ನಮ್ ಕೆ ಜಿ ಎಫ್ ಇಂದ ಚೆನ್ನೈಗೆ ಹೋಗುವಂತ, ಬೆಂಗಳೂರು ಟು ಚೆನ್ನೈಗೆ ಕನೆಕ್ಟಿವಿಟಿ ಒನ್ ಅವರ್ ಅಲ್ಲಿ, ಎರಡ್ ಅವರ್ ಅಲ್ಲಿ, ಬೆಂಗಳೂರಿಂದ ಎರಡ್ ಅವರ್ ಅಲ್ಲಿ, ಕೆ ಜಿ ಎಫ್ ಇಂದ ಒನ್ ಅವರ್ ಅಲ್ಲಿ ಹೋಗುವಂತ ವ್ಯವಸ್ಥಿತವಾಗಿರುವಂತ ರಸ್ತೆ ಇನ್ಫ್ರಾಸ್ಟ್ರಕ್ಚರ್ಸ್ ನ ಮಾಡ್ತಾ ಇರುವಂತದನ್ನ ನೋಡಿದೀರಾ. ಏನೇ ಇದ್ರು ನನ್ನ ಕಳಕಳಿ ಕಾಳಜಿ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಕನ್ಸಿಟ್ಕೊಂಡು ಬಂದಿದ್ದೆ, ಅದನ್ನ ಯಶಸ್ವಿ ಮಾಡುವಂತದ್ರಲ್ಲಿ ಮೊದಲನೇ ಘಟ್ಟವನ್ನ ಮುಟ್ಟಿದೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತಾ, ಬರುವಂತ ದಿನಗಳಲ್ಲಿ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಹಳ್ಳಿಯಲ್ಲೂ ಹೆಸರು ಉಳಿಯೋ ಉಳಿದೋಗುವಂಥದ್ದು, ಜನ ನನ್ನ ಮೇಲೆ ನಂಬಿಕೆ, ವಿಶ್ವಾಸ, ಗೌರವ ಕೊಟ್ಟಿದ್ದಕ್ಕೋಸ್ಕರ ಖಂಡಿತವಾಗೂ ಅವ್ರ ಸೇವೆನ ಮಾಡ್ತೀನಿ, ಋಣ ತೀರಿಸ್ತೀನಿ. ನಾನು ಎಷ್ಟು ದಿನ ಇರ್ತೀನೋ ಶಾಶ್ವತವಾಗಿರುವಂತ ಕೆಲಸನ ಮಾಡೇ ಆಚೆ ಕಾಲಿಡ್ತೀನಿ. ಯಾರಿಗೂ ನಾನು ಮನ್ಸು ನೋಯಿಸುವಂತ ಮಾತ್ ಮಾತಾಡಲ್ಲ. ಯಾಕಂದ್ರೆ ನನಗೆ ಅವಕಾಶ ಮಾಡಿಕೊಟ್ಟಿರೋ ನನ್ನ ಜನಗಳು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಂದು ಹೆಣ್ಮಗುಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ನಾಲ್ಕೈದು ಜನ ಹೆಣ್ಮಕ್ಳನ್ನ ಗೆಲ್ಸಿದ್ದಾರೆ, ಹಿಂದೆನೂ ಕೂಡ ನನ್ನನ್ನು ಗೆಲ್ಸಿದ್ದಾರೆ, ಈ ಸತಿನೂ ಕೂಡ ಗೆಲ್ಸಿದ್ದಾರೆ. ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಐದ್ ಜನ ಆರ್ ಜನ ಹೆಣ್ಮಕ್ಳು ಗೆದ್ದು ಹೋಗ್ತಾರೆ. ಅದ್ರಲ್ಲಿ ನಾನು ಈ ಮಣ್ಣನ್ನ ಎಷ್ಟು ಪವಿತ್ರವಾಗಿ ನೋಡ್ಬೇಕು. ಈ ಮಣ್ಣಲ್ಲಿ ಹುಟ್ಟಿರೋದಕ್ಕೆ, ನನಗೆ ಸೇವೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಾನು ಹೃದಯ ತುಂಬಿ ನಮಸ್ಕಾರಗಳನ್ನ ಹೇಳ್ತಾ, ಎಷ್ಟೆಷ್ಟು ಒಳ್ಳೆ ಕೆಲಸ ಮಾಡಕ್ ಅವಕಾಶ ಆಗತ್ತೆ ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲಾ ಕುಡಿಯೋ ನೀರಿಗೆ ಏಳು ಕೋಟಿ ನಲ್ವತ್ನಾಲ್ಕು ಲಕ್ಷ ದುಡ್ಡು ಖರ್ಚಾಗ್ತಾ ಇದೆ. ಎಷ್ಟಾಗ್ತಿದೆ? ಅರವತ್ತೆರಡು ಜಾಗದಲ್ಲಿ ಹಾಕ್ತಿವಿ. ಪ್ರತಿ ಒಂದು ಪಂಚಾಯತಿಯಲ್ಲೂ ಐದೈದು ಐದೈದು ಶುದ್ಧ ಕುಡಿಯೋ ನೀರಿನ ಘಟಕಗಳನ್ನ ಮಾಡ್ತೀವಿ. ಏಳು ಕೋಟಿ ನಲ್ವತ್ನಾಲ್ಕು ಲಕ್ಷದ ಖರ್ಚಿನಲ್ಲಿ ಮೂರ್ ತಿಂಗಳಲ್ಲಿ ಪ್ರತಿ ಒಂದು ಜಾಗಕ್ಕೂ ಹೋಗ್ತೀನಿ. ಎಲ್ಲೆಲ್ಲಿ ಕುಡಿಯೋ ನೀರಿನ ಘಟಕನ ಮಾಡ್ತಾರೆ, ಪ್ರತಿ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಈ ರೀತಿ ಇದೇ ತರ ಮಾಡೆಲ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹುಡುಕಿ ಮಾಡಿದೀವಿ. ಮುಂದೆ ಒಳ್ಳೆ bus stand, shelters, K G F ಅಲ್ಲೂ ಕೂಡ ಇದೇ ರೀತಿ ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಾ ಇದ್ದೀನಿ, ಲೈಟ್ಸ್ಗೆ ಆದ್ಯತೆ ಕೊಡ್ತಾ ಇದ್ದೀನಿ. ನಮ್ ಕೆ ಜಿ ಎಫ್ ಬ್ಯಾಂಗ್ಳೂರ್ಗಿಂತ ಏನೂ ಕಡಿಮೆ ಇಲ್ಲ. ಆ ರೀತಿ ಗ್ರೀನ್ ಸಿಟಿನ ಇಲ್ಲಿ ನಾನು ಡೆವಲಪ್ ಮಾಡೋವರೆಗೂ ನನ್ನ ಕಾಲ್ ಆಚೆನೇ ಇಡಲ್ಲ. ಅದೊಂದು ಸಂಕಲ್ಪ ಮಾಡ್ಕೊಂಡು ನಾನು ಬಂದಿದ್ದೀನಿ, ಮಾಡೇ ಮಾಡ್ತೀನಿ. ನನ್ನ ಜನಗಳ ಆಶೀರ್ವಾದ ನನ್ನನ್ನು ಯಾವತ್ತವರೆಗೂ ಕಾಯುತ್ತೋ ಅವತ್ತವರೆಗೂ ನಾನು ಎಷ್ಟು ಒಳ್ಳೇದ್ ಮಾಡಕ್ಕಾಗತ್ತೆ ಈ ಮಣ್ಣಲ್ಲಿ ಹುಟ್ಟಿರೋದಕ್ಕೋಸ್ಕರ ಅಷ್ಟು ಸೇವೆ ಮಾಡೇ ನಾನು ಕಾಲ್ ಆಚೆ ತೆಗಿತೀನಿ ಅಂತ ಹೇಳ್ತಾ, ಹದಿನೈದು ದಿನದಲ್ಲಿ ಡಿ ಪಿ ಆರ್ ಮಾಡ್ಲಿಕ್ಕೆ ಬರ್ತಾರೆ. ಆ ದಿನ ಅಲ್ಲೇ ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ಎ ಪಿ ಎಂ ಸಿ ಮಾರ್ಕೆಟ್ಗೂ ಕೂಡ ನಮ್ಗೆ ಎರಡು ಕೋಟಿ ಗ್ರಾಂಟ್ಸ್ ಕೊಟ್ಟಿದ್ದಾರೆ, ಕಾಂಪೌಂಡ್ ಎಲ್ಲ ಸೇಫ್ಟಿ ಮಾಡ್ಕೊಳ್ಳೋದಕ್ಕೆ ಅನ್ನೋ ಸೇಫ್ಟಿ ಮೆಜರ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ನಾಳೆ ನಾಡಿದ್ದಿಂದ ಅದನ್ನ ಲೆವೆಲಿಂಗ್ ಮಾಡೋದ್ ಕೆಲಸ ಶುರು ಮಾಡ್ತೀವಿ.
ಎರಡು ಕೋಟಿ ಒಂಬತ್ತು ಲಕ್ಷ.
ಅಲ್ಲಿನ A P M C director ಮತ್ತೆ ಟೆಕ್ನಿಕಲ್ ವಿಂಗ್ ಅಲ್ಲಿ ಇರುವಂತವ್ರು ಸೋಮ್ ಸುಂದರೋ ಯಾರೋ ಅವರು ಡಿ ಪಿ ಆರ್ ಮಾಡಿಸ್ಲಿಕ್ಕೆ ನೂರ ಐವತ್ತು ಕೋಟಿಯಲ್ಲಿ ಎ ಪಿ ಎಂ ಸಿ ಮಾರ್ಕೆಟ್ನ ನಾವು ಮಾಡ್ತಾ ಇದೀವಿ. ಇನ್ನು ಕೋಲಾರ ಜಿಲ್ಲೆಯಲ್ಲಿ ಒಂದು ಹತ್ತು ಎಕರೆ ಜಾಗ ಕೊಟ್ಟಿಲ್ಲ, ನಾವು ಮೂವತ್ತು ಎಕರೆ ಜಾಗ ಗುರುತಿಸಿದೀವಿ. ನ್ಯಾಷನಲ್ ಹೈವೇ ಜಾಗ ಗುರುತಿಸಿದೀವಿ. ನೂರ ಐವತ್ತು ಕೋಟಿಯಲ್ಲಿ ನಮ್ಮ ರೈತರಿಗೋಸ್ಕರ A P M C market ಮಾಡ್ತೀನಿ, ಸೀಸನಲ್ ಮಾರ್ಕೆಟ್ಸ್ ಮಾಡ್ತೀನಿ. ಹಣ್ಣಿನ ವ್ಯಾಪಾರ ಮಾಡೋರು, ಹೂವು ವ್ಯಾಪಾರ ಮಾಡೋರು, ತರಕಾರಿ ವ್ಯಾಪಾರ ಮಾಡೋರು ಯಾರು ಅಯ್ಯೋ ಅಂತ ಚೆನ್ನೈಗೆ ಹೋಗೋದು, ಆಂಧ್ರಾಗ್ ಹೋಗೋದು, ಒಡ್ಡಳ್ಳಿಗೆ ಹೋಗೋದನ್ನ ನಿಲ್ಲಿಸ್ಬೇಕು ಅಂತ ಎಲ್ಲ ವ್ಯವಸ್ಥೆ ಇರುವಂತದ್ದು, ಕೋಲ್ಡ್ ಸ್ಟೋರೇಜು ಎಲ್ಲ ವ್ಯವಸ್ಥೆ ಇರುವಂತದ್ದು, ಸಮರ್ಪಕವಾಗಿರುವಂತ A P M C market ನೂರ ಐವತ್ತು ಕೋಟಿಯಲ್ಲಿ ಮಾಡ್ತೀನಿ. ಅದು ನನ್ನ ಸಂಕಲ್ಪ. ಇವೆರಡೂ ನನ್ನ ದೂರದೃಷ್ಟಿ ಇತ್ತು. ನನ್ನನ್ನ ನಂಬಿದ್ದಂತ ನನ್ನ ನಾಯಕರು, ನನ್ನನ್ನು ಮುಂದೆ ನಡೆಸಿದಂತ ಎಲ್ಲಾ ಮುಖಂಡರು ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು, ನನ್ನ ಹೆಜ್ಜೆ ಹೆಜ್ಜೆಯಲ್ಲೂ ನನ್ನ ಕಷ್ಟದಲ್ಲಿ ಸುಖದಲ್ಲಿ ಒಳ್ಳೆ ಮಾರ್ಗದರ್ಶನ ಕೊಟ್ಟು ನನ್ನನ್ನು ಮುಂದೆ ನಡೆಸಿರೋರ್ಗೆ ಗೌರವ ತರಬೇಕು ಅಂತ ಇವೆಲ್ಲ ಕೆಲಸಗಳನ್ನ ಮಾಡೋ ಸಂಕಲ್ಪ ಹೆಜ್ಜೆ ಹೆಜ್ಜೆಯಲ್ಲೂ ನನ್ನ ಸರ್ಕಾರ ಬಂದಿರೋದ್ರಿಂದ ನನ್ಗೆ ಬಹಳ ಖುಷಿ ಇದೆ. ಸರ್ಕಾರದ ಜೊತೆ ಪ್ರತಿ ಕುಟುಂಬನ ಇವತ್ತು ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಕೊಡ್ತಾ ಕೆಲವೊಂದು ಮನೆಗಳನ್ನ ಬಡವ್ರ ಮನ್ ಬಡವ್ರು ಯಾರಿದ್ದಾರೆ, ಕಡು ಬಡವ್ರು ಯಾರಿದ್ದಾರೆ ಅಂತ ಕುಟುಂಬಗಳನ್ನ ಪೋಷಣೆ ಮಾಡುವಂತ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ಪ್ರತಿಯೊಂದು ತಾಯಿಯನ್ನ ಗೌರವಿಸ್ತಾ ಇದ್ದಾರೆ ನಮ್ ಕಾಂಗ್ರೆಸ್ ಸರ್ಕಾರದಲ್ಲಿ. ಇಂಥ ಕಾರ್ಯಕ್ರಮಗಳನ್ನ ಕೊಟ್ಟು ಆರ್ಥಿಕವಾಗಿ ಚೈತನ್ಯ ತುಂಬಿಸಿ ಆ ಕಷ್ಟದಲ್ಲಿರುವಂತ ಕುಟುಂಬಗಳನ್ನ ಹೊರಗಡೆ ತರುವಂತದ್ದು, ಸುಧಾರಿಸುವಂತ ದೂರದೃಷ್ಟಿ ನಮ್ಮ ಸರ್ಕಾರಕ್ಕಿದೆ ಅಂತ ಹೇಳ್ತಾ, ನಮ್ ಸರ್ಕಾರ ಎಷ್ಟು ದಿನ ಅಧಿಕಾರದಲ್ಲಿರುತ್ತೋ ಅಷ್ಟು ದಿನ ಬಡವ್ರ ಸೇವೆ ಮಾಡ್ತೀನಿ ಅಂತ ನಾನು ಹೇಳ್ತೀನಿ ನಿಮ್ಮೆಲ್ಲ. ಬರುತ್ತೆ ಒಂದು ಕ್ಯಾಸಂಬಳ್ಳಿ ಕ್ಯಾಸಂಬಳ್ಳಿ ಇರೋದು ಅಪ್ಗ್ರೇಡ್ ಆಗುತ್ತೆ, ಬೇತಮಂಗಲ ತರ P H C ಆಗುತ್ತೆ.
ಇಲ್ಲ ಮೇಡಮ್ ಮೇಡಮ್ ಒಂದು ನಿಮಿಷ. P H C H C C H
ಅದನ್ನ ಈಗ ನಮ್ ಹೆಲ್ತ್ ಮಿನಿಸ್ಟರ್ ಬರ್ತಾರೆ ಇನ್ನೊಂದ್ ಇಪ್ಪತ್ತು ದಿನದಲ್ಲಿ ಅಥವಾ ಒಂದ್ ತಿಂಗಳಲ್ಲಿ ಆಂಬ್ಯುಲೆನ್ಸಸ್ ಇನಾಗ್ರೇಟ್ ಮಾಡೋದಕ್ಕೆ. ಆ ಸಂದರ್ಭದಲ್ಲಿ ಆ ಮಾಹಿತಿ ತಗೊಳ್ಳಿ.
ಮೇಡಮ್, ಕೆಂಪಾಪುರ ಮೇಡಮ್, ತುಂಬಾ ಸಮಸ್ಯೆ.
ಪಿ ಎಚ್ ಸಿ ಮಾಡಬೇಕು.
ಒಂದ್ ಎರಡು ಜಾಗದಲ್ಲಿ ಪಿ ಎಚ್ ಸಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಂತ ಹಂತವಾಗಿ ನಾನು ಮುಂದೆ ಪಿ ಎಚ್ ಸಿ ಮಾಡ್ತೀನಿ.
ಇಲ್ಲ ಮೇಡಮ್, ಮೂರು ಗೊಲ್ಲಹಳ್ಳಿ,
ಈ ವಿಚಾರನ ಇಪ್ಪತ್ತೈದು ದಿನದೊಳಗಡೆ ಹೊಸ ಆಂಬ್ಯುಲೆನ್ಸ್, ನಾನು ಹೇಳಿದ್ನಲ್ಲ, ನಾನು ಎಮ್ ಎಲ್ ಎ ಗ್ರಾಂಟ್ಸ್ ಅಲ್ಲಿ ಎರಡು ಆಂಬ್ಯುಲೆನ್ಸ್ ನ ನಾವು ಮಾಡ್ತಾ ಇದೀವಿ, ಅದನ್ನ ಇನಾಗ್ರೇಟ್ ಮಾಡಕ್ ಬರ್ತಾರೆ. ಆ ದಿನ ಎಲ್ಲೆಲ್ಲಿ ಸುಂದರಪಾಳ್ಯ ಪ್ರೈಮರಿ ಹೆಲ್ತ್ ಸೆಂಟರ್ ಆಗ್ತಾ ಇದೆ, ಆ ತರ ಮೂರ್ ಜಾಗದಲ್ಲಿ ಕರ್ಡ್ಗೂದ್ ಆಗ್ತಾ ಇದೆ.
Karadur Karadur N T R N T R Karadur.
ಇನ್ನ ಅವ್ರು ಕೋಪ ಮಾಡ್ಕೊಂಡ್ಬಿಡ್ತಾರೆ.
Madam, ಇರಿ ಇರಿ, ಹಂಗೆ ಇರಿ, ಹಂಗೆ.
ಇಲ್ಲಿ ನೋಡಮ್ಮ, ಇಲ್ಲಿ ನೋಡು. ನಮಗೂ ಇಲ್ಲ, ನಮ್ಮ ನಾಗರಾಜ್ ಒಬ್ಬರು ಅಂತಿದ್ದಾರೆ ಮೆಂಬರ್ಸ್, ಅವ್ರ ಮಿಸಸ್ ಮೆಂಬರು, ಅವ್ರಿಗೂ ಇಲ್ಲ. ಮತ್ತು ನಮ್ಮ ಅಧ್ಯಕ್ಷರಿಗೂ ಮಾಹಿತಿ ಇಲ್ಲ. ಈಗ ಬೆಳಿಗ್ಗೆಯಿಂದ ಫೋನ್ ಮಾಡಿ ಹೇಳ್ತಿದ್ದಾರೆ, ಈ ಥರ ಉದ್ಘಾಟನೆ ಇದೆ, ಬರಬೇಕು ಬರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇದುವರೆಗೂ ಅದು ಪಾಯ ಹಾಕಿದಾಗಿದ್ದ ಆಗ್ಬೋದು, ಯಾವುದೊಂದು ಕಾರ್ಯಕ್ರಮ ಆಗ್ಬೋದು, ಒಂದು ಸುಮಾರು ಅಂದರೆ ಒಂದು ಐದಾರು ತಿಂಗಳಿಂದ ನಮ್ಮನ್ನು ಯಾವುದೇ ಗಮನಕ್ಕೆ ತಂದಿಲ್ಲ. ನಮ್ಮನ್ನು ಯಾಕೆ ಈ ಥರ ಮಾಡಬೇಕು ಹೇಳಿಲ್ಲ. ನಾವು ಮಾಡಿದ ಅಧ್ಯಕ್ಷನ ಮಂಜುನಾಥ್ನವರ ಅಧ್ಯಕ್ಷ ಮಾಡಿದ್ದಕ್ಕೆ ದುರುದ್ದೇಶದಿಂದ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಮೇಡಮ್ನವ್ರು ಆಗಿರ್ಬೋದು, ಇಲ್ಲ ಮೇಡಮ್ನವರೇ ಕಡೆಗಣಿಸ್ತಾ ಇದ್ದಾರೆ, ಬೇರೆ ಯಾರೂ ಇಲ್ಲ.
ಹೆಸರು ಹೇಳ್ರಿ ಯಾರು?
ಎಮ್ ಎಲ್ ಎ ಮೇಡಮ್ನವರೇ, ಬೇರೆ ಯಾರು ನಮ್ಮನ್ನು
ಮೇಡಮ್ ಅಂದ್ರೆ ಸ್ಕೂಲ್ ಮೇಡಮ್ ಆಗ್ಬೋದು.
ಕಡೆಗಣಿಸ್ತಾ ಇದ್ದಾರೆ. ಯಾಕಂತೂ ಗೊತ್ತಿಲ್ಲ. ನಾವೇನು ಬೇರೆ ಪಕ್ಷ ಹೆಸರು ಹೇಳ್ಕೊಂಡು ಹೋಗಿಲ್ಲ, ಕಾಂಗ್ರೆಸ್ ಪಕ್ಷ ಅಂತಲೇ ಹೇಳ್ಕೊಂಡು ಹೋಗಿದ್ದೀವಿ. ನಾವು ಬೇರೆ ಕಡೆ ಇದ್ದರೂ ಕೂಡ ಇಲ್ಲಿ ಅವ್ರಿಗೆ ಬೆಂಬಲವಾಗಿ ಕೊಡಬೇಕು, ನಮ್ಗೆ ಸಹಕಾರ ಕೊಡ್ಬೇಕಂತ ಹೇಳ್ದಾಗ ಕೂಡ ನಾವು ಕಾಂಗ್ರೆಸ್ಗೆ ಬೆಂಬಲವಾಗಿ ಇಲ್ಲಿ ನಿಂತು ನಾವು ಅದು ಎಷ್ಟು ಸುಳ್ಳು ಹೇಳಿದ್ವೋ, ಎಷ್ಟು ನಿಜ ಹೇಳಿದ್ವೋ ಅದು ನಮ್ಗೆ ಗೊತ್ತು. ನಮ್ಮ ಯಾಕಂದರೆ ಇಲ್ಲಿಂದ ವೋಟರ್ಸ್ಗೆ ಹೇಳ್ಬಿಟ್ಟು ಓಟೆಲ್ಲ ಮಾಡಿಸಿದ್ದೀವಿ. ಇವತ್ತು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಉದ್ದೇಶ ಗೊತ್ತಿಲ್ಲ.
ಅಲ್ಲ, ಬೆಲೆ
ಪಿ ಅವರು ವಿಜಯ್ ಕುಮಾರ್ ಅವರು ಫೋನ್ ಮಾಡಿದ್ರು. ಈಗ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಫೋನ್ ಮಾಡಿದ್ರು. ಹತ್ತುವರೆ ಹನ್ನೊಂದು ಗಂಟೆಗೆ ಪ್ರೋಗ್ರಾಮ್ ಇಟ್ಕೊಂಡು ಈ ಥರದ ಎಷ್ಟು ಸರಿ ಸರ್ ಇದು? ನಮಗೂ ಯಾವುದೇ ಭೇದ ಭಾವ ಇಲ್ಲ. ನಾವು ಒಗ್ಗಟ್ಟಾಗಿದ್ದೀವಿ. ಊರಿನ ಹೆಚ್ಚಾಗ್ಬೋದು, ಬಾರ್ಲಿ ಗ್ರಾಮದಲ್ಲಿ ಆಗ್ಬೋದು, ನಾವೆಲ್ಲ ಒಗ್ಗಟ್ಟಾಗೇ ಇದ್ದೀವಿ. ಬೇರೆ ರೀತಿ ಯಾವ ಭೇದ ಭಾವನೂ ನಮ್ಮಲ್ಲಿ ಇಲ್ಲ. ಬಟ್ ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಆ ಕಡೆಗಣಿಸೋದನ್ನ ಮುಂದಿನ ದಿವಸಗಳಲ್ಲಿ ಫಲಿತಾಂಶ ಏನು ಅಂತ ನಮ್ಮ ಕಡೆಯಿಂದ ಗೊತ್ತಾಗುತ್ತೆ. ತೋರ್ಸೇ ತೋರಿಸ್ತೀವಿ.
ಈಗ ನೀವು ಪಾಲ್ಗೊಳ್ತೀರಾ, ಪಾಲ್ಗೊಳ್ಳಲ್ಲ ಸರ್ ಸಭೆಯಲ್ಲಿ?
ಈಗ ಸರ್ ಸದ್ಯಕ್ಕೆ ಪಾಲ್ಗೊಳ್ಳಿ ಯಾಕೆ ಪಾಲ್ಗೊಳ್ಳೋಕೆ ಸಾಧ್ಯ ಸರ್? ಬರೀ ಅರ್ಧ ಗಂಟೆ ಇಟ್ಕೊಂಡು ಪ್ರೋಗ್ರಾಮು ನೀವು ಈಗ ನಮಗೆ ಗಮನಕ್ಕೆ ಬಂದರೆ ನಾವು ಯಾವ ರೀತಿ ಪಾಲ್ಗೊಳ್ಬೇಕು? ಅದೇ ಪಾಯ ಹಾಕ್ದಾಗಿಲ್ವ ನಾವು? ಇಲ್ಲಿಂದ ನಾವು ನಮ್ಮ ಮಿಸಸ್ ಇಲ್ಲಿ ಮೆಂಬರ್ ಗಮನ ಕೊಡೋಕ್ಕಾಗಿಲ್ವ ನಮಗೆ? ಒಂದು ವಿಷಯ ತಿಳಿಸಿದ್ರೆ ಯಾಕೆ ಏನಾಗ್ತಾ ಇತ್ತು? ಒಂದು ವಿಷಯನೂ ನಮ್ಗೆ ಗಮನಕ್ಕೆ ಬಂದಿಲ್ಲ ಈ
ಅಧ್ಯಕ್ಷ ಅಧ್ಯಕ್ಷ ವಿಷಯ ತಿಳಿಸಿದಾರಾ?
ಸರ್. ಅದು ಗೊತ್ತಿಲ್ಲ. ಈಗೇನೋ ಫೋನ್ ಮಾಡಿ ಹೇಳಿದಾರೆ ಅಂತ ಗೊತ್ತಾಯಿತು. ಆ ವಿಷಯನೂ ನಮಗೆ ಮೊದಲೇನೋ ಹೇಳಿದ್ರೇನೋ ನಮಗೆ ಗೊತ್ತಿಲ್ಲದ ವಿಷಯ. ನಮ್ಮವ್ರಿಗೂ ಅಷ್ಟೇ, ನಾಗರಾಜ್ ಅವರು ಯಾವುದೇ ವಿಷಯ ನಮಗೆ ಗೊತ್ತಿರಲಿಲ್ಲ.
ಅವ್ರು ಕರೆ ಮಾಡಿದಾಗ
ಅಲ್ಲಿ ಅಸಲಿಗೆ ಅಲ್ಲಿ ಫಿಲ್ಟರ್ ಫಿಟ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶ ಕೂಡ ನಮಗೆ ಗೊತ್ತಿರಲಿಲ್ಲ. ಇದು ಅಲ್ಲಿ ಪಾಯ ಹಾಕಿದ ಮೇಲೆ ಏನಿದೆ ಅಂತ ವಿಷಯ ಆ ಗ್ರಾಮಕ್ಕೆ ಹೋದಾಗ ಗೊತ್ತಾಯ್ತು ಫಿಲ್ಟರ್ಗೆ ಅಂತ.
ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಸರ್?
ಸರ್ ಮೂವರು ಸರ್.
ಮೂವರಲ್ಲಿ ಈಗ ಎಷ್ಟು ಜನ ಅಲ್ಲಿ ಪಾಲ್ಗೊಳ್ತೀರಾ, ಎಷ್ಟು ಜನ ಪಾಲ್ಗೊಳ್ಳಲ್ಲ ಹಾಗಾದ್ರೆ?
ಸರ್ ಪಾಲ್ಗೊಳ್ಳೋದು ನಾನು ನನ್ನ ನನ್ನ ವೈಯಕ್ತಿಕವಾಗಿ ನಾನು ಪಾಲ್ಗೊಳ್ತಾ ಇಲ್ಲ. ಅವರಿಬ್ಬರು ಬಿಟ್ಟಿದ್ದು ಅವರು.
ಸರ್, ಕರೆ ಮಾಡಿದಾಗ ಅವರು ಕರೆದಾಗ ನೀವು ಕೇ ಪ್ರಶ್ನೆ ಮಾಡಿಲ್ವಾ, ಯಾಕೆ ಇದಕ್ಕೆ ಇದಕ್ಕೆ ಮೊದಲು ಯಾಕೆ ಕರೆದು?
ನಾನು ನಾನು ಕೇಳಿದ್ದೀನಿ ಸರ್. ನಮ್ಮ ಎಲೆಕ್ಷನ್ಗೆ ಮಾತ್ರ ಸೀಮಿತವಾಗಿದ್ವಪ್ಪ ನಾವು, ಈಗ ನಾವು ಸೀಮಿತ ಇಲ್ಲ ಅವ್ರಿಗೆ.
ಏನ್ ಹೇಳಿದ್ರು?
ಸರ್ ಆಯಿತು, ನೀವು ಎಲೆಕ್ಷನ್ಗೆ ಮಾತ್ರ ನಮ್ಮನ್ನು ಬಳಕೆ ಮಾಡ್ಕೊಂಡಿದ್ರೆ ಅದು ಸರಿ, ಅಷ್ಟೇ ಸರ್, ಅಷ್ಟಕ್ಕೆ ನಾವು ಸೀಮಿತವಾಗಿರ್ತೀವಿ. ಇಂಥ ಕಾರ್ಯಕ್ರಮಕ್ಕೆಲ್ಲ ನಾವು ಸೀಮಿತವಾಗಿಲ್ಲ. ಈಗ ನೀವು ಫೋನ್ ಮಾಡಿ ಕರೀತಾರೆ, ನಾವು ಯಾಕೆ ಬರೋಕ್ಕೆ ಸಾಧ್ಯ ಅಂತ ಕೇಳಿದ್ವಿ ವಿಜಯ್ ಕುಮಾರ್ ಅವರು.
ಅದ್ ಅದಕ್ಕೆ ಅವ್ರ ಉತ್ತರ ಸರ್?
ಏನೋ ಆಗಿದ್ದಾಗೋಯ್ತು, ಈಗ ಸಣ್ಣ ಪುಟ್ಟ ತಪ್ಪುಗಳು ಹಾಗೆ ಆಗ್ತವೆ ಪಕ್ಷದಲ್ಲಿ, ಅದಕ್ಕೆಲ್ಲ ಗಮನ ಕೊಡಬೇಕು ಬರ್ರಿ ಅಂತಂದ್ರೆ ಸರಿ ನೋಡೋಣ, ನಾವು ಒಬ್ಬರನ್ನು ಬಿಟ್ಟು ಬರೋಕ್ಕಾಗಲ್ಲ, ಇನ್ನೂ ಇಪ್ಪತ್ತು ಜನ ಇದ್ದಾರೆ, ಅವ್ರನ್ನೆಲ್ಲ ಗಮನಕ್ಕೆ ತಗೊಂಡ್ಬಂದು ನೋಡೋಣ, ನಿರೀಕ್ಷೆ ಮಾಡೋಣ ಅಂತ ಹೇಳಿದ್ರು. ನಮ್ಗೆ ಆಹ್ವಾನ ಕೊಟ್ಟೇ ಇಲ್ಲ, ಇದುವರೆಗೂ ಒಂದು ಕರೆನೂ ಬಂದಿಲ್ಲ, ಯಾವುದೇ ರೀತಿ ನಮ್ಮನ್ನ ಗಮನಕ್ಕೂ ತಗೊಂಡೇ ಇಲ್ಲ ಅವರು. ಯಾವುದೇ ನಮ್ಮ ಗಮನಕ್ಕೂ ಬಂದೇ ಇಲ್ಲ. ಮುಂದಿನ ದಿವಸ ಅಧಿಕಾರಿಗಳಿಗೂ ಗೊತ್ತಾಗುತ್ತೆ. ಯಾಕಂದ್ರೆ ಅಧಿಕಾರಿಗಳ ಗಮನ ಇಲ್ಲದೆ ಯಾವುದೇ ಕಾರ್ಯಕ್ರಮ ನಡೆಯಂಗಿಲ್ಲ. ಈ ಸರ್ಕಾರಿ ಕಾರ್ಯಕ್ರಮ ನಡೆದಾಗ ಅವ್ರಿಗೆ ಅಟ್ಲೀಸ್ಟ್ ನಮಗಾದ್ರೆ ಇಲ್ಲಿ ಮಾಹಿತಿ ಇಲ್ಲಿ ಆ ಬಾಲಿ ಗ್ರಾಮ ಇರ್ಬೋದು, ಗೊಳ್ಳಳ್ಳಿ, ಈ ಎರಡು ಗ್ರಾಮದಲ್ಲಿ ನಡೆದಂಥ ವಿಷಯಗಳು ನಮ್ಮ ಗಮನಕ್ಕೆ ಬರಲೇಬೇಕಾಗಿತ್ತು. ಅವರು ನಮಗೆ ಗೊತ್ತಿಲ್ಲ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಗೊತ್ತಾಗುತ್ತೆ ಏನು ಏನು ಮಾಡಬೇಕು ಅನ್ನೋದು ನಮಗೂ ಗೊತ್ತಿದೆ. ಅದನ್ನು ಮಾಡಿ ನಾವು ತೋರಿಸ್ತೀವಿ ಸರ್.